ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಪಿ ಬಿ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಮತ್ತು ಈ ದಿನ ವಿಶ್ವ ಜಲ ದಿನಾಚರಣೆಯ ದಿನವಾಗಿತ್ತು. ಆ ವಿಶ್ವ ಜಲ ದಿನಾಚರಣೆಯ ಶುಭಾಶಯಗಳು ಕೂಡ. ಈ ನಮ್ಮ ವಿಶ್ವಸಂಸ್ಥೆ ಇವತ್ತಿನ ದಿನವನ್ನು, ಅಂದರೆ ನಮ್ಮ ಮಾರ್ಚ್ ಇಪ್ಪತ್ತೆರಡು ಅನ್ನುವಂಥ ಈ ದಿನವನ್ನು ವಿಶ್ವ ಜಲ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಳ್ತು. ಮೊಟ್ಟ ಮೊದಲನೆಯದಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಈ ದಿನಾಚರಣೆಯನ್ನು ಆಚರಿಸುವಂಥದ್ದು ಮತ್ತು ವಿಶ್ವಾದ್ಯಂತ ಈ ನೀರಿನ ಒಂದು ಜಾಗೃತಿ ಬಗ್ಗೆ, ಜಲ ಸಂರಕ್ಷಣೆಯ ಬಗ್ಗೆ, ಮತ್ತು ಈ ನೀರಿನ ಪ್ರಾಮುಖ್ಯತೆಯ ಬಗ್ಗೆ, ಮತ್ತು ಅದು ಹೇಗೆ ಅದರ ಕೊರತೆ ಮತ್ತು ಹೆಚ್ಚುವರಿ ಆಗುವಂಥದ್ದು ನಮ್ಮ ಜೀವ ಜಗತ್ತಿಗೆ ಮಾರಕ ಅನ್ನುವಂಥದ್ದನ್ನು ಜನಗಳಿಗೆ ಮನವರಿಕೆ ಮಾಡಿಕೊಡ್ತಾನೆ. ಈ ಜಗತ್ತಿನ ಜನರ ಜಾಗೃತಿಯನ್ನು, ಜವಾಬ್ದಾರಿಯನ್ನು ಹೆಚ್ಚಿಸುವ ಉದ್ದೇಶದಿಂದ ಈ ಜಲ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಪ್ರತಿ ವರ್ಷ ಒಂದೊಂದು ತಿರುಳನ್ನು, ಥೀಮನ್ನು ಮುಂದಿಟ್ಟುಕೊಂಡು ಅದಕ್ಕೆ ಅನುಗುಣವಾಗಿ ಕಾರ್ಯಕ್ರಮಗಳನ್ನು ವರ್ಷಾದ್ಯಂತ ಆಯೋಜಿಸುವಂಥ ಕೆಲಸನೂ ಕೂಡ ಜಗತ್ತಿನಾದ್ಯಂತ ನಡೆಯುತ್ತೆ. ಕಳೆದ ವರ್ಷ ಶಾಂತಿಗಾಗಿ ನೀರು ಅನ್ನುವಂಥ ಒಂದು ಥೀಮನ್ನು ಇಟ್ಕೊಂಡಿದ್ರೆ, ಈ ವರ್ಷ ನೀರ್ಗಲ್ಲುಗಳ ಸಂರಕ್ಷಣೆ ಅನ್ನುವಂಥ ಒಂದು ತಿರುಳನ್ನು ಮುಂದಿಟ್ಕೊಳ್ಳಲಾಗಿದೆ. ಈ ಶಾಂತಿಗಾಗಿ ನೀರು ಅನ್ನುವಂಥದ್ದು ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ಇವತ್ತು ನೀರ್ಗಲ್ಲುಗಳನ್ನು ಸಂರಕ್ಷಿಸುವಂಥದ್ದು ಸಹ. ಇದರ ಬಗ್ಗೆ ಒಂದೆರಡು ಅಂಶಗಳನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳೋದಾದರೆ, ನಮ್ಮ ಈ ಒಂದು ಭೂಮಿಯ ಮೇಲೆ ಅರ್ಧದಷ್ಟು ನೀರಿದ್ದು ಇನ್ನು ಅರ್ಧ ಭೂಭಾಗ ಇದೆ. ಆ ನೀರಿನಲ್ಲಿ ಈ ಸಮುದ್ರದ ನೀರಿನ ಅಂದ ಉಪ್ಪಿನ ಅಂಶದ ನೀರು ಶೇಕಡ ತೊಂಬತ್ತೇಳು ಪಾಯಿಂಟ್ ದಶಾಂಶ ಮೂರರಷ್ಟಿದ್ದು, ಇನ್ನು ಶೇಕಡ ಎರಡು ದಶಾಂಶ ಏಳರಷ್ಟು ಮಾತ್ರ ನಮ್ಮ ಈ ಫ್ರೆಶ್ ವಾಟರ್ ಅಥವಾ ಸಿಹಿ ನೀರು, ಉಪಯುಕ್ತ ನೀರು ಅಂತ ಹೇಳಿ ಕರಿತೇವೆ, ಅದು ಇದೆ. ಅದರಲ್ಲೂ ಕೂಡ ಆ ಒಂದು ಫ್ರೆಶ್ ವಾಟರ್ನಲ್ಲೂ ಕೂಡ ನಮಗೆ ಸರ್ಫೇಸ್ ವಾಟರ್ ಅಂತ ಏನು ಭೂಮಿ ಮೇಲೆ ನಮಗೆ ನೀರು ಸಿಗುತ್ತೆ, ಅದು ಶೇಕಡ ಒಂದು ಪರ್ಸೆಂಟಿಗಿನ್ನೂ ಕಡಿಮೆ, ಅಂದರೆ ದಶಾಂಶ ಮೂರು ಏಳು ರಷ್ಟು ಮಾತ್ರ ಇದೆ. ಇದನ್ನು ಯಾಕೆ ನಾವು ಆವಾಗ ಆವಾಗ ಜ್ಞಾಪಿಸ್ಕೋಬೇಕು ಅಥವಾ ಪ್ರತಿ ಕ್ಷಣನೂ ಜ್ಞಾಪಿಸ್ಕೋಬೇಕು ಅಂತ ಹೇಳಿದರೆ, ಈ ಜಗತ್ತಿನ ಸರ್ವ ಜನರಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ಭಾರತದ ಜನರಿಗೆ, ಯಾಕೆ ಅಂತ ಹೇಳಿದರೆ ಜಗತ್ತಿನಲ್ಲಿಯೇ ಅತಿ ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ರಾಷ್ಟ್ರವಾಗಿರುವಂತಹ ನಮ್ಮ ಈ ದೇಶದಲ್ಲಿ ಜಲಸಂಪನ್ಮೂಲದಲ್ಲಿ ನಾವು ಜಗತ್ತಿನಲ್ಲಿ ನಾಲ್ಕನೆಯ ಸ್ಥಾನದಲ್ಲಿದ್ದೇವೆ. ಹಾಗಾಗಿ ನಾವು ನೀರಿನ ಸದ್ಬಳಕೆಯನ್ನು ಮಾಡೋದರ ಕಡೆಗೆ ಹೆಚ್ಚು ಗಮನ ಕೊಡಬೇಕಾಗಿದೆ. ಇವತ್ತು ಈ ನೀರು ನಮಗೆ ಹೇಗಾಗ್ತಾ ಇದೆ ಅಂದರೆ, ಅದು ವಾಣಿಜ್ಯೀಕೃತಗೊಂಡು ಕುಡಿಯುವಂಥ ಒಂದು ಸೇಫ್ ವಾಟರ್ ಅಂತ ಏನು ಹೇಳ್ತೀವಿ, ಅದು ಎಲ್ಲರಿಗೂ ದಕ್ಕದಂತಹ ಸ್ಥಿತಿನಲ್ಲಿದೆ. ಸುಮಾರು ನಾಲ್ಕೈದು ದಶಕಗಳ ಹಿಂದೆ ನಾವುಗಳು ಎಲ್ಲೆಂದರಲ್ಲಿ ನ ಹಳ್ಳದಲ್ಲಿ, ಕೊಳ್ಳದಲ್ಲಿ, ಬಾವಿಗಳಲ್ಲಿ ನೀರುಗಳನ್ನು ನೀರನ್ನು ನಮಗೆ ಹಾಗೇನೆ ನೇರವಾಗಿ ಉಪಯೋಗಿಸುವಂಥದ್ದಿತ್ತು. ಆದರೆ ಇವತ್ತೇನಾಗಿದೆ, ಜಲಮಾಲಿನ್ಯದ ಕಾರಣಕ್ಕೆ ಕುಡಿಯುವ ನೀರು ಸುರಕ್ಷಿತ ಅಲ್ಲ ಅನ್ನುವಂಥ ಕಾರಣಕ್ಕೆ ಅದು ಪರಿಷ್ಕರಣೆಗಾಗಿ ಮಾಡುವಂತಹ ವೆಚ್ಚ ಏನಿದೆ ಅದು ನಮ್ಮ ಜನಸಾಮಾನ್ಯರ ಆದಾಯದ ಒಂದು ಭಾಗವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ನಾವು ಮರೀಬಾರ್ದು. ಹಾಗಾಗಿ ಇವತ್ತು ಈ ಜಲ ಸಾಕ್ಷರತೆ ಅನ್ನುವಂಥದ್ದು ಬಹಳ ಮುಖ್ಯ ಆಗಿದೆ. ಇವತ್ತು ನಮಗೇನಾಗಿದೆ ಅಂದರೆ, ಇವತ್ತು ನಾವು ಒಂದಿಷ್ಟು ವರ್ತಮಾನದ ಸಂದರ್ಭದಲ್ಲಿ ನೋಡ್ಕೊಂಡ್ರೆ ಬಹಳ ಹಿಂದಿಂದಲೂ ಕೂಡ ನೀರಿಗಾಗಿ ಹೋರಾಟಗಳು ನಡೆದವು. ಕೆರೆ ನೀರು ಹಂಚಿಕೆ ಇರ್ಬೋದು, ನದಿ ನೀರು ಹಂಚಿಕೆ ಇರ್ಬೋದು, ಬಾವಿ ನೀರು ಹಂಚಿಕೆ ಇರ್ಬೋದು. ಮನೆ ಮುಂದೆ ನಲ್ಲಿ ನೀರು ಬರ್ತಾ ಇದೆ ಅಂತ ಹೇಳಿದ್ರೆ ನಾಲ್ಕು ಮನೆಗಳು ಅದನ್ನು ಹಂಚ್ಕೊಳ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲನೂ ಕೂಡ ಗಲಾಟೆ ಗಲಾಟೆ ಯುದ್ಧ ಮತ್ತೆ ಅಪರಾಧ ಇಂಥವುಗಳೆಲ್ಲವಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನೀರು ಅನ್ನೋದು ಜೀವಜಲ, ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂಥ ಒಂದು ಜವಾಬ್ದಾರಿ ನಮ್ಮಲ್ಲಿ ಯಾಕೆ ಬರ್ತಾ ಇಲ್ಲ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕು. ಯಾಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀರಿನ ಉತ್ಪಾದನಾ ವೆಚ್ಚವನ್ನ ನಾವು ಇವತ್ತು ಲೆಕ್ಕ ಹಾಕ್ತಾ ಇಲ್ಲ. ಒಂದು ವೇಳೆ ನಾವೇನಾದರೂ ಪ್ರಯೋಗಾಲಯದಲ್ಲಿ ಒಂದು ಲೀಟರ್ ನೀರಿನ ಉತ್ಪಾದನೆಗೆ ನಾವು ಎಷ್ಟೆಲ್ಲ ವೆಚ್ಚ ಮಾಡಬೇಕು ಅಂತ ಹೇಳಿ ನಾವು ಲೆಕ್ಕ ಹಾಕಿದರೆ ಆ ವೆಚ್ಚದ ಒಂದು ಪ್ರಜ್ಞೆಯಲ್ಲಿ ನಾವು ಇಲ್ಲಿ ನೈಸರ್ಗಿಕವಾಗಿ ಸಿಗುತ್ತಿರುವಂಥ ನೀರಿನ ಸದ್ಬಳಕೆಯನ್ನು ನಾವು ಹೇಗೆ ಮಾಡಬೇಕು ಅನ್ನುವಂಥದ್ದು ಬರುತ್ತೆ. ಇದನ್ನು ಹೆಚ್ಚು ಮಾಡಬೇಕಾಗಿರುವಂಥದ್ದು ಪ್ರಭುತ್ವ ಅಂದರೆ ಸರ್ಕಾರಗಳು ಮಾಡಬೇಕು. ಜನರನ್ನು ಈ ನಿಟ್ಟಿನಲ್ಲಿ ಜವಾಬ್ದಾರಿಯುತವಾಗಿ ಅವರಲ್ಲಿ ಪ್ರಜ್ಞೆ ಅಥವಾ ಅರಿವನ್ನು ಮೂಡಿಸ್ಬೇಕು ಅನ್ನೋದಾದರೆ ಅಂತಹ ಕಾನೂನುಗಳು ಕೂಡ ರಚನೆ ಆಗಬೇಕು. ಆ ಒಂದು ದೃಷ್ಟಿಯಿಂದ ನಮಗೆ ಲಭ್ಯ ಇರುವಂತಹ ಈ ಸಿಹಿ ನೀರನ್ನು ನಾವು ಕೃಷಿಗೆ ಮತ್ತು ಬೇರೆ ಬೇರೆ ನೀರನ್ನು ಉಪಯೋಗಿಸದೇ ಇರುವಂಥ ಜಾಗನೇ ಇಲ್ಲ. ಹಾಗಾಗಿ ನೀರನ್ನು ಒಂದು ವಾಣಿಜ್ಯ ಸರಕಾಗು ಮಾಡೋದ್ರಿಂದ ಅದು ಬಹುಸಂಖ್ಯಾತ ಒಂದು ಆರ್ಥಿಕ ದುರ್ಬಲ ಸ್ಥಿತಿಯಲ್ಲಿರುವಂಥವ್ರಿಗೆ ಅನಾನುಕೂಲವನ್ನು ಮಾಡಿದ ಹಾಗಾಗುತ್ತೆ. ಹಾಗಾಗಿ ಇವತ್ತು ನೀರಿನ ಬಳಕೆ ಹೆಚ್ಚಾಗ್ತಾ ಇದೆ. ನಮಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ದೇಶದ ಜನಸಂಖ್ಯೆ ಎಂಬತ್ತು ಕೋಟಿ ಇತ್ತು. ಇವತ್ತು ಸುಮಾರು ಅದೇ ಒಂದು ನಲವತ್ತು ವರ್ಷದಲ್ಲಿ ಒಂದು ನಾನು ಒಂದು ನೂರ ನಲವತ್ತೆರಡು ಕೋಟಿ ಆಗಿದೆ. ಹೆಚ್ಚು ಕಡಿಮೆ ಹತ್ತತ್ರ ಒಂದು ಮುಕ್ಕಾಲು ಪಟ್ಟು ಹೆಚ್ಚಾಗಿದೆ. ಅದರ ಜೊತೆಗೆ ಜನಸಂಖ್ಯೆ ಹೆಚ್ಚಾಗೋದ್ರ ಜೊತೆಗೆ ತಲಾ ಒಂದು ಬಳಕೆ ಇದೆಯಲ್ಲ, ನೀರಿನ ತಲಾ ಬಳಕೆ, ಅದು ಬಹಳಷ್ಟು ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಸುಮ್ಮನೆ ನಾವು ಒಂದು ಸಾರಿ ಯೋಚನೆ ಮಾಡೋದಾದರೆ, ಮೊದಲು ನಾವು ಶೌಚಾಲಯಕ್ಕೆ ಅದಕ್ಕೆ ಹೊರಗಡೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಒಂದು ಲೀಟರ್ ನೀರು ಸಾಕಾಗಿತ್ತು. ಇವತ್ತು ಶೌಚಾಲಯಗಳಿಗೆ ಹತ್ತು ಲೀಟರ್ ನೀರು ಬೇಕಾಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ನಮ್ಮ ಸರ್ಕಾರಗಳು ತಂತ್ರಜ್ಞಾನವನ್ನು ಕೂಡ ಈ ಕಾರಣಕ್ಕೆ ಬಳಕೆ ಮಾಡುವಂಥದ್ದು. ಶೌಚಾಲಯಗಳಿಗೆ ನೀರು ಬೇಕು, ಕೃಷಿಗೆ ನೀರು ಬೇಕು, ಮತ್ತು ಕೃಷಿಗೆ ನೀರನ್ನು ಹರಿಸುವಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ವಾಟರ್ ಮ್ಯಾನೇಜ್ಮೆಂಟ್ ಸರಿಯಾಗಿಲ್ಲ. ನೀರಿನ ಹಂಚಿಕೆ ಆಗಲಿ ಬಳಕೆ ಆಗಲಿ, ಅಲ್ಲಿ ಒಂದು ಲೀಟರ್ ನೀರು ಬರುವಂಥ ಜಾಗದಲ್ಲಿ ಎಷ್ಟೋ ಲೀಟರ್ ನೀರನ್ನು ಖರ್ಚು ಮಾಡುವಂಥದ್ದು. ಒಟ್ಟಿನಲ್ಲಿ ನೀರಿನ ಸದ್ಬಳಕೆಯ ಬಗೆಗಿನ ನಿರ್ಲಕ್ಷ್ಯ ಅನ್ನುವಂಥದ್ದು ಇದೆಯಲ್ಲ, ಅದು ಅಜ್ಞಾನ ಮೂಲದಿಂದ ಬಂದಿರುವಂಥದ್ದು. ಈ ಅಜ್ಞಾನ ಮೂಲವನ್ನು ನಾವು ಭೇದಿಸಬೇಕು, ಅವರಿಗೆ ಬೆಳಕನ್ನು ಕೊಡಬೇಕು ಅಂತ ಹೇಳಿದರೆ ಬಹಳ ಮುಖ್ಯವಾಗಿ ಒಂದು ಅವರನ್ನು ಜಲಸಾಕ್ಷರರನ್ನಾಗಿ ಮಾಡಬೇಕು, ಮತ್ತು ಎರಡನೇದಾಗಿ ಅವರಿಗೆ ಕಾನೂನಿನ ಬಿಸಿಯನ್ನು ಕೂಡ ಮುಟ್ಟಬೇಕಾಗುತ್ತೆ ಮುಟ್ಟಿಸ್ಬೇಕಾಗುತ್ತೆ. ಶಿಸ್ತನ್ನು ನಾವು ತರೋದಕ್ಕೆ ನಾವು ಬರೀ ಬಾಯಿ ಮಾತಿಂದ ಆಗೋದಿಲ್ಲ ಅಂತ ಹೇಳಿದರೆ ಅದು ಕಾನೂನುಗಳು ಕೂಡ ಬೇಕಾಗುತ್ತವೆ. ಹಾಗಾಗಿ ನೀರಿನ ದುರ್ಬಳಕೆ ಮಾಡುವಂತಹ ಒಂದು ಕೆಲಸ ಏನಿದೆ, ಇದನ್ನ ಕಾನೂನಾತ್ಮಕ ಅಥವಾ ಶಿಕ್ಷಾರ್ಹ ಅಪರಾಧ ಅಂತ ಹೇಳಿ ಪರಿಗಣಿಸಿದರೆ ಮಾತ್ರ ನಮ್ಮ ದೇಶದಲ್ಲಿ ನೀರಿನ ಸದ್ಬಳಕೆಗೆ ಒಂದು ದಾರಿ ಸಿಗುತ್ತೆ ಅಂತ ಹೇಳಿ ಅನಿಸುತ್ತೆ. ಇಲ್ಲದೆ ಹೋದರೆ ಯಾರು ನೀರಿಗೆ ಹೆಚ್ಚು ಹತ್ತಿರ ಇದ್ದಾರೆ ಅವ್ರು ದುರ್ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು ಅದೆಲ್ಲ. ಕೊನೆಯದಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀರನ್ನು, ಜಲಮೂಲಗಳನ್ನು ನಮ್ಮ ಈ ಭಾರತೀಯ ಸಂಸ್ಕೃತಿಯಲ್ಲಿ ಅದನ್ನು ದೈವ, ದೇವರು ಅಂತ ಪೂಜಿಸುವಂಥದ್ದು ನಮಗೆ ನಡೀತಾ ಇದೆ. ಅದನ್ನು ಒಪ್ಕೊಳ್ಳೋಣ. ಯಾವುದು ನಮ್ಮ ಬದುಕಿಗೆ ಬಹಳ ಅಗತ್ಯವಾಗಿದೆಯೋ ಮತ್ತು ಯಾವುದು ಕೊರತೆಯಲ್ಲಿದೆಯೋ, ಯಾವುದು ನಮ್ಮ ಜೀವ ಸತ್ವ ಆಗಿದೆಯೋ ಅಂಥದ್ದನ್ನು ನಾವು ದೈವ ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಆದರೆ ಆ ದೈವ ಅನ್ನುವಂಥದ್ದನ್ನು ಮೌಢ್ಯದ ನೆಲೆಯಲ್ಲಿ ಆರತಿ ಎತ್ತೋದ್ರಿಂದ ನದಿಗಳು ಸ್ವಚ್ಛ ಆಗೋದಿಲ್ಲ, ಬಾವಿಗಳು ಸ್ವಚ್ಛ ಆಗೋದಿಲ್ಲ. ಬದಲಾಗಿ ಅಲ್ಲಿಗೆ ಮಾಲಿನ್ಯ ಬಿಡುವಂತಹದ್ದನ್ನು ತಪ್ಪಿಸುವಂತಹದ್ರಿಂದ ಮಾತ್ರ ಆಗುತ್ತೆ. ಹಾಗಾಗಿ ಆರತಿ ಎತ್ತೋದ್ರ ಬದಲಾಗಿ ಲಾಠಿ ಎತ್ತುವಂತಹ ಕೆಲಸ ನಮಗೆ ಬೇಕಾಗಿದೆ. ಅದು ಬಹಳ ಮುಖ್ಯ. ಇವತ್ತು ಗಂಗಾ ನದಿ ಕುಡಿಯೋ ನೀರದ ಅನ್ನುವಂಥ ರೀತಿನಲ್ಲಿ ಆಗ್ತಾನೇ ಇಲ್ಲ. ಇವತ್ತು ಅದು ಎಷ್ಟು ಮಾಲಿನ್ಯಗೊಳ್ತಾ ಇದೆ. ನಾವು ಅಲ್ಲಿ ಮತ್ತೆ ಈಗ ಇನ್ನೊಂದು ಸಂಸ್ಕೃತಿ ಇದೆ. ಕರ್ನಾಟಕ ಸರ್ಕಾರನೇ ನಿನ್ನೆ ದಿನ ಸ್ಯಾಂಕಿ ಟ್ಯಾಂಕ್ನಲ್ಲಿ ಅಲ್ಲಿ ಸ್ಯಾಂಕಿ ಕೆರೆಯಲ್ಲಿ ಒಂದು ಆರತಿ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ. ಹಿಂದಿನ ಸರ್ಕಾರಗಳು ಕೂಡ ಈ ಆರತಿ ಕಾರ್ಯಕ್ರಮಕ್ಕೆ ಗೋಸ್ಕರನೇ ಒಂದು ಮೂವತ್ತು ನಲವತ್ತು ಕೋಟಿ ಅನುದಾನವನ್ನು ಕೊಡುವಂಥದ್ದು ನೋಡ್ತಾ ಇದೆ. ಇದ್ರ ಮುಖಾಂತರವಾಗಿ ನಾವು ಒಂದಿಷ್ಟು ಯೋಚನೆ ಮಾಡೋಣ. ನಿಜಕ್ಕೂ ಕೂಡ ಇದರಿಂದ ನಾವು ಆ ಒಂದು ಗೌರವವನ್ನು ಬಳಸ್ಕೊಂಡು ಆ ನದಿಗಳನ್ನು ಕಲುಷಿತಗೊಳಿಸೋ ಹಾಗೆ ನಮ್ಮ ನೀರನ್ನು, ಈಗ ಯಾವುದೋ ಒಂದು ನದಿ ಮೂಲದಿಂದ ನೀರನ್ನು ನಮ್ಮ ನಗರಗಳಿಗೆ ಅಥವಾ ಹಳ್ಳಿಗಳಿಗೆ ಹರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದರ ಶುದ್ಧೀಕರಣಕ್ಕೋಸ್ಕರ ಹೆಚ್ಚು ಖರ್ಚು ಖರ್ಚು ಮಾಡ್ತಾ ಇದ್ದೇವೆ. ಈಗ ಚಿತ್ರದುರ್ಗದಂಥ ಒಂದು ಪ್ರದೇಶಕ್ಕೆ ಶಾಂತಿ ಸಾಗರದಿಂದ ನೀರು ಬರುತ್ತೆ, ವಾಣಿವಿಲಾಸ ಸಾಗರದಿಂದ ನೀರು ಬರುತ್ತೆ. ಯಾರಾದರೂ ಮುನ್ಸಿಪಾಲ್ಟಿನರೇ ಆಗಲಿ ಸರ್ಕಾರನೇ ಆಗಲಿ ಈ ಜನಗಳನ್ನು ಈ ವಿಷಯದಲ್ಲಿ ಶಾಂತಿ ಸಾಗರ ವಾಣಿವಿಲಾಸ ಸಾಗರದಿಂದ ಚಿತ್ರದುರ್ಗದ ಮನೆಗೆ, ನಮ್ಮ ಮನೆ ಬಾಗಿಲಿಗೆ, ನಮ್ಮ ಮನೆ ತೊಟ್ಟಿಗೆ ನೀರು ಬರಬೇಕಾದ್ರೆ ಒಂದು ಲೀಟರ್ ನೀರನ್ನು ಅಲ್ಲಿಂದ ಇಲ್ಲಿ ತರೋವರೆಗೂ ಎಲ್ಲ ವೆಚ್ಚಗಳು ಸೇರಿ ಎಷ್ಟು ಖರ್ಚಾಗುತ್ತೆ ಅನ್ನುವಂಥದ್ದನ್ನು ನಾವು ಹೇಳಿದ್ದೀವ? ಇಲ್ಲ. ಸೊ ಇದು ಹೋಗ್ಲಿ, ಯಾರಾದರೂ ನಮ್ಮ ಪುರಸಭೆ, ನಗರಸಭೆ, ಗ್ರಾಮ ಪಂಚಾಯಿತಿ ಅವರಿಗೆ ಒಂದು ಲೀಟರ್ನ ಬೆಲೆ ಗೊತ್ತಿದೆಯಾ? ಇಲ್ಲ. ಹಾಗಾಗಿ ಇದನ್ನ ವಾಣಿಜ್ಯ ಸರಕು ಅಂತ ಹೇಳಿ ಬಾಟಲನ್ನಾಗಿ ಮಾರುವಂಥದ್ದು ಎಷ್ಟು ಮುಖ್ಯ ಅಥವಾ ಅಗತ್ಯ ಆಗಿದೆಯೋ ಅಷ್ಟೇ ಅಗತ್ಯ ನಾವು ನೈಸರ್ಗಿಕ ಮೂಲಗಳಿಂದ ನೀರನ್ನು ಪಡೆಯುವಾಗ ಆಗುವಂಥ ವೆಚ್ಚ, ಸಾರ್ವಜನಿಕ ವೆಚ್ಚ ಎಷ್ಟು ಅನ್ನುವಂಥರ ಅದರ ಅರಿವನ್ನು ಕೂಡ ಮಾಡುತ್ತೆ. ಇದನ್ನ ನಾವು ಕಾಸ್ಟ್ ಕಾನ್ಸೆಪ್ಟ್ ಅಂತ ಹೇಳ್ತೇವೆ, ವೆಚ್ಚ ಪ್ರಜ್ಞೆ ಅನ್ನುವಂಥದ್ದು. ಆ ಮುಖಾಂತರವಾಗಿ ಇಂಥ ಅರಿವನ್ನ ಮೂಡಿಸೋದ್ರ ಮುಖಾಂತರ, ಜಾಗೃತಿಯನ್ನ ಮೂಡಿಸೋದ್ರ ಮುಖಾಂತರ ನಾವು ಒಂದಷ್ಟು ಜಲಮೂಲಗಳನ್ನು ಸಂರಕ್ಷಣೆ ಮಾಡ್ಬೋದು, ಮತ್ತೆ ನೀರನ್ನ ಶುದ್ಧವಾಗಿ ಇಟ್ಕೊಳ್ಬೋದು. ಬೇಕಾದಷ್ಟು ಮಾರ್ಗಗಳಿದಾವೆ ಶುದ್ಧ ನೀರನ್ನ ಪಡೆಯೋದಕ್ಕೆ, ಕಲುಷಿತ ನೀರನ್ನ ಪುನರ್ಬಳಕೆ ಮಾಡುವಂಥದ್ದಕ್ಕೆ. ಇಸ್ರೇಲ್ ಅಂತ ಒಂದು ದೇಶದಲ್ಲಿ ಅದರ ಒಂದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅದು ಒಂದು ಸ್ವತಂತ್ರ ರಾಷ್ಟ್ರ ಆಯಿತು. ಅವತ್ತಿಂದ ಇಲ್ಲಿವರೆಗೂ ಅದರ ಶೇಕಡ ಅರವತ್ತರಷ್ಟು ಭೂಭಾಗ ಮರುಭೂಮಿಯಾಗಿದೆ. ಅಲ್ಲಿ ನೀರಿನ ಬಳಕೆ, ವಾಟರ್ ಮ್ಯಾನೇಜ್ಮೆಂಟ್ ಎಷ್ಟು ಚೆನ್ನಾಗಿ ಅವ್ರು ನಿರ್ವಹಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಈ ವಾರ್ಷಿಕ ತಲಾ ಬಳಕೆ ಏನಿದೆ ಪರ್ ಹೆಡ್ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಒಂದು ವರ್ಷದಲ್ಲಿ ಬಳಸುವ ನೀರು ಅಲ್ಲಿ ಇಸ್ರೇಲ್ನಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಮುನ್ನೂರು ಕ್ಯೂಬಿಕ್ ಅಡಿಗಳು, ಸಾರಿ ಮೂರು ಮುನ್ನೂರು ಕ್ಯೂಬಿಕ್ ಅಡಿಗಳಿದೆ. ಅಂದರೆ ಅಷ್ಟು ಕಡಿಮೆ ನೀರಿನಲ್ಲಿ ಅವರು ಎಲ್ಲವನ್ನು ಕೂಡ ಬಳಸ್ತಾರೆ. ಆದರೆ ವಿಶ್ವಸಂಸ್ಥೆಯ ಲೆಕ್ಕಾಚಾರದಲ್ಲಿ ಏನಾಗಿದೆ, ಕನಿಷ್ಠ ಮಟ್ಟದ ನೀರಿನ ಒಂದು ಲಭ್ಯತೆ ಒಬ್ಬ ವ್ಯಕ್ತಿಗೆ ಎಷ್ಟಿರಬೇಕು ಅಂತ ಹೇಳಿದ್ರೆ ಒಂದು ಸಾವಿರ ಕ್ಯೂಬಿಕ್ ಮೀಟರ್. ಭಾರತದಲ್ಲಿ ಇದರ ಪ್ರಯೋಜನ ಈಗಿನ ಲೆಕ್ಕಾಚಾರದ ಪ್ರಕಾರ ಹದಿಮೂರರಿಂದ ಹದಿನಾಲ್ಕು ಸಾವಿರ ಕ್ಯೂಬಿಕ್ ಮೀಟರ್ ಇದೆ. ನೋಡಿ ಲೆಕ್ಕ ಹಾಕಿ, ಇಸ್ರೇಲ್ ದೇಶ ಮುನ್ನೂರು ಕ್ಯೂಬಿಕ್ ಮೀಟರಲ್ಲಿ ಕ್ಯೂಬಿಕ್ ಫೀಟಲ್ಲಿ ಅವರು ನಿರ್ವಹಿಸಿದರೆ ನಾವು ಅದರ ಎಷ್ಟು ಪಟ್ಟು ದುರ್ಬಳಕೆ ಮಾಡ್ತಾ ಇದ್ದೇವೆ. ಹಾಗಾಗಿ ನೀರು ಅನ್ನುವಂಥದ್ದು ಕೂಡ ನಮ್ಮ ಜನಸಂಖ್ಯೆ ಹೆಚ್ಚಿದಂತೆ ಹೆಚ್ಚುವಂಥ ಸಂಪನ್ಮೂಲ ಅಲ್ಲ. ಹಾಗಾಗಿ ಅದನ್ನು ಉಳಿಸಿಕೊಳ್ಳುವಂಥದ್ದು. ಆ ದೃಷ್ಟಿನಲ್ಲಿ ನೀರಿನ ಈ ಲಭ್ಯತೆ ಪ್ರಮಾಣದಲ್ಲಿ ಈ ವರ್ಷದ ಥೀಮನ್ನು ಇಟ್ಕೊಂಡು ಹೇಳಬೇಕು ಅನ್ನೋದಾದರೆ, ಈ ನೀರ್ಗಲ್ಲುಗಳೇನಿದಾವಲ್ಲ, ಆ ನೀರ್ಗಲ್ಲುಗಳು ಬಹಳ ಮುಖ್ಯ ಆಕಾರ. ಅದರಲ್ಲೂ ಕೂಡ ಮಳೆ ನೀರು ಏನು ಸಂಗ್ರಹ ಆಗುತ್ತೆ, ಆ ಮಳೆ ನೀರು ನೀರ್ಗಲ್ಲುಗಳಾಗಿ ಏರ್ಪಡುತ್ತೆ. ಅದು ಮಾಲಿನ್ಯ ರಹಿತವಾದಂಥ ಶುದ್ಧ ಒಂದು ನೀರಿನ ಮೂಲ. ಬೇಸಿಗೆ ಕಾಲದಲ್ಲಿ ಇವತ್ತು ಗಂಗಾ, ಯಮುನಾ ಈ ನದಿಗಳೆಲ್ಲ ಬರ್ತಾ ಇದ್ದಾವಲ್ಲ, ಹಿಮಾಲಯದಲ್ಲಿರುವಂಥ ನೀರ್ಗಲ್ಲುಗಳು ಬಿಸಿಲಿಗೆ ಕರಗೋದ್ರ ಮುಖಾಂತರವಾಗಿ ಆ ಶುದ್ಧ ನೀರು ನಮಗೆ ಕುಡಿಯ ಲಭ್ಯತೆಯನ್ನು ಕೊಡುತ್ತೆ. ಮತ್ತೆ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಅದು ಮಂಜು ಹೆಪ್ಪುಕಟ್ಟೋದ್ರ ಮುಖಾಂತರವಾಗಿ ನೀರ್ಗಲ್ಲುಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಆದರೆ ಇವತ್ತಿನ ದಿನಮಾನದಲ್ಲಿ ಜಾಗತಿಕ ತಾಪಮಾನ ಅಂತ ಅನ್ನೋದು ಏನಿದೆ, ಆ ಜಾಗತಿಕ ತಾಪಮಾನದಿಂದಾಗಿ ನೀರ್ಗಲ್ಲುಗಳು ಕರಗ್ತವೆ, ಹೆಚ್ಚು ಕರಗ್ತಾ ಬರ್ತಾ ಇದ್ದಾವೆ. ಆ ಕಾರಣದಿಂದಾಗಿ ನಾವು ನೀರ್ಗಲ್ಲುಗಳನ್ನು ಸಂರಕ್ಷಣೆ ಮಾಡೋದ್ರಿಂದ ನಮಗೆ ಶುದ್ಧ ನೀರಿನ ಲಭ್ಯತೆ ಬೇಕು ಅನ್ನುವಂಥದ್ದು ಈ ಜಾಗತಿಕ ದಿನಾಚರಣೆಯ ಒಂದು ಬಹಳ ಮುಖ್ಯವಾದಂಥ ಅಂಶ ಆಗಿದೆ. ಯಾಕೆ ಅಂದರೆ ಈ ನೀರ್ಗಲ್ಲುಗಳ ಪ್ರಮಾಣ ಎಷ್ಟಿದೆ ಅಂತ ಹೇಳಿದ್ರೆ, ನಮ್ಮ ಒಟ್ಟು ಭೂಭಾಗದಲ್ಲಿ ನೀರ್ಗಲ್ಲುಗಳ ಒಂದು ಪ್ರಮಾಣ ಶೇಕಡ ಹತ್ತರಷ್ಟು ಇದೆ. ಆ ಹತ್ತರಷ್ಟಲ್ಲಿ ಶೇಕಡ ಮೂವತ್ತೆಂಟಕ್ಕಿಂತ ಹೆಚ್ಚು ಪರ್ಸೆಂಟ್, ಅಂದರೆ ಮೂರನೇ ಒಂದು ಭಾಗಕ್ಕಿನ್ನೂ ಹೆಚ್ಚು ಏನಿದೆ ಅಂತ ಹೇಳಿದ್ರೆ ಶುದ್ಧ ಸಿಹಿ ನೀರಿನ ನೀರ್ಗಲ್ಲುಗಳಾಗಿದ್ದಾವೆ. ಹಾಗಾಗಿ ಅಂಥವುಗಳ ಸಂರಕ್ಷಣೆ ಅನ್ನುವಂಥದ್ದು ಈ ಥರ ಇದೆ. ಇದು ಬಹಳ ಹೆಚ್ಚಾಗಿ ಎಲ್ಲಿ ಆಗಬೇಕಾಗಿರೋದು ಅಂದರೆ ಸರ್ಕಾರಗಳ ಮಟ್ಟದಲ್ಲಿ, ದೇಶಗಳ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೀರ್ಮಾನಗಳನ್ನು ತೆಗೆದುಕೋಬೇಕು. ಯಾಕೆ ಅಂತ ಹೇಳಿದ್ರೆ ಹೆಚ್ಚು ಇಂಗಾಲದ ಡೈಆಕ್ಸೈಡನ್ನು ಬಳಸೋದ್ರಿಂದ, ಕ್ಲೋರೋಫ್ಲೋರೋ ಕಾರ್ಬನ್ಗಳನ್ನು ಹೆಚ್ಚು ಬಳಸೋದ್ರಿಂದ ನೀರ್ಗಲ್ಲುಗಳು ಮತ್ತು ಈ ಓಝೋನ್ ಲೇಯರ್ ಕಡಿಮೆ ಆಗುವಂಥದ್ದು ಇದು ಇದೆ. ಆದರೆ ಈಗ ನಮ್ಮ ಪರಿಸರದಲ್ಲಿ, ನಮ್ಮ ಕುಟುಂಬ, ಹಳ್ಳಿ ಮತ್ತು ರಾಜ್ಯ, ದೇಶಗಳ ಮಟ್ಟದಲ್ಲಿ ನಮಗೆ ಲಭ್ಯವಿರುವಂಥ ನೀರನ್ನು, ಗಂಗಾ ನದಿ ನೀರನ್ನು ಸರಿಯಾಗಿ ನಾವು ಬಳಕೆ ಮಾಡ್ಕೊಂಡ್ರೆ ಇಡೀ ದೇಶನೇ ನಾವು ಶುದ್ಧ ಕುಡಿಯುವ ನೀರನ್ನು ಕೊಡ್ಬೋದು. ಹಾಗಾಗಿ ನಾವು ಈ ಒಂದು ಯಾವುದೋ ಕಾರಣಕ್ಕೆ ಪೌರಾಣಿಕ ಇತಿಹಾಸದಲ್ಲೋ ಏನೋ ನಾವು ಈ ಆಚರಣೆಗಳು, ಆರತಿ ಎತ್ತಿದೆ ಇವನ್ನೆಲ್ಲ ಮಾಡೋದ್ರ ಜೊತೆಗೆ ನಾವು ಬಹಳ ಮುಖ್ಯವಾಗಿ ಮಾಡಬೇಕಾಗಿರೋದು ಏನು ಅಂತ ಹೇಳಿದರೆ, ನೀರನ್ನು ಮಾಲಿನ್ಯಗೊಳಿಸುವಂಥದ್ದನ್ನು ಒಂದು ಕಾನೂನುಬದ್ಧ ಶಿಕ್ಷೆ ಆಗುವಂಥ ರೀತಿಯಲ್ಲಿ ಕಾನೂನುಗಳ ರಚನೆಯನ್ನಾದರೆ ಬಹುಶಃ ನಾವು ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಾಣಬಹುದು ಅಂತ ಅನ್ಸುತ್ತೆ. ಧನ್ಯವಾದಗಳು.